ಹಲೋ ಎಲ್ರಿಗೂ, welcome back to Suhasini vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಸಖತ್ತಾಗಿದ್ದೀನಿ. ಇದು ಸ್ಯಾಟರ್ಡೆ ಆ್ಯಂಡ್ ಸಂಡೇದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಯಾವಾಗಲೂ ಸ್ಯಾಟರ್ಡೇಸ್ ಕಳಸ ತೆಗೆದು ಪೂಜೆ ಮಾಡೋದ್ರಿಂದ ಮನೆ ಮುಂದೆ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಗಿತ್ತು. ಸೊ ಸಿಂಪಲ್ ಆಗಿರೋಂಥ ಒಂದು ರಂಗೋಲಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ರಂಗೋಲಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಮುಗ್ದಿತ್ತು. ಇನ್ನು ಸ್ಯಾಟರ್ಡೇಸ್ ನಾನು ಬೇಗ ಬ್ರೇಕ್ಫಾಸ್ಟ್ ಎಲ್ಲ ಏನೂ ಮಾಡಿರೋದಿಲ್ಲ. ತುಂಬ ರೇರಲ್ಲಿ ರೇರ್ ಕೇಸಸಲ್ಲಿ ಬೇಗ ಬ್ರೇಕ್ಫಾಸ್ಟ್ ಮುಗ್ದಿರುತ್ತೆ. ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ಕೊತೀನಿ. ಆ್ಯಂಡ್ ಹರ್ಷಗೆ ಬ್ರೇಕ್ಫಾಸ್ಟ್ ಅಂತಂದರೆ ಫ್ರೂಟ್ ಸ್ಯಾಲಡ್, ಫ್ರೂಟ್ ಬೌಲ್ ಇಂಥದ್ದೇನಾದರೂ ಒಂದು ಕೊಟ್ಟು ಕಳಿಸ್ತೀನಿ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಇಡ್ಲಿ ಮತ್ತು ಸಾಂಬಾರು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇನ್ಸ್ಟೆಂಟಾಗಿ ನಾನು ಸಾಂಬಾರು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಮೂರರಿಂದ ನಾಲ್ಕು ಟೊಮೆಟೊನ ತಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ಇಡ್ಲಿಗೆ ಸಾಂಬಾರು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ ಕೆಲವೊಬ್ಬರು, ಬಟ್ ನಾನಿಲ್ಲಿ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೂ ಬಳಸ್ಕೊಳ್ಳೋದಿಲ್ಲ. ತ್ರೀ ಫೋರ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಸಾಂಬಾರು ಮಾಡ್ಕೊಳ್ಳೋದು ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ನಾನು ಎಲ್ಲ ಟೊಮ್ಯಾಟೊನು ಅದೇ ರೀತಿಯೇ ಕಟ್ ಮಾಡಿ ಸ ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಈಗ ಈರುಳ್ಳಿನೂ ಸಹ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ತಗೊಂಡಿದ್ದೀನಿ. ಸೊ ಅದನ್ನು ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಎಸಳನ್ನ ಈ ರೀತಿ ಸಿಪ್ಪೆ ಬಿಡಿಸಿ ಒಂದು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಯಾವುದೇ ರೀತಿ ಬೇಳೆನ ಹಾಕ್ಕೊತಾ ಇಲ್ಲ. ಸೊ ಟೊಮ್ಯಾಟೊ ಈರುಳ್ಳಿ ಎಲ್ಲ ಮುಳುಗೋಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ನಾಲ್ಕರಿಂದ ಐದು ವಿಷಿಲ್ ಕೂಗಿಸ್ಕೊಂಡಿದ್ದೀನಿ. ಈಗ ಟೊಮೆಟೊ ಈರುಳ್ಳಿನೆಲ್ಲ ಒಂದು ಬೌಲ್ಗೆ ಸೈಡಲ್ಲಿ ತೆಗೆದಿಟ್ಕೊಂಡು ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ನಾಲ್ಕರಿಂದ ಐದು ಬೆಳ್ಳುಳ್ಳಿನ ಸಿಪ್ಪೆ ಸಮೇತನೇ ಜಜ್ಜಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಒಂದು ಟೂ ಟು ತ್ರೀ ಮಿನಿಟ್ಸ್ ಅದನ್ನು ಲೋ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಸೇರಿಸ್ಕೊಂಡು ಈರುಳ್ಳಿ ಟೊಮ್ಯಾಟೊನ ಬೇಯಿಸ್ಕೊಂಡಿರ್ತೀವಲ್ವ, ಅದೇ ನೀರನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಮನೇಲೇ ಮಾಡ್ಕೊಂಡಿರೋಂಥ ಸಾಂಬಾರ್ ಪೌಡರ್. ಇದನ್ನು ನಾನು ಟೂ ಟೇಬಲ್ ಸ್ಪೂನ್ಸ್ ಅಷ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇದು ತುಂಬ ಖಾರ ಇದೆ, ಸೊ ಹಾಗಾಗಿ ನಾನು ಜಾಸ್ತಿ ಆ್ಯಡ್ ಮಾಡ್ಕೊತಾ ಇಲ್ಲ.
ಏನಾದರೂ ಖಾರ ಇಲ್ಲ ಅನ್ನೋ ಹಾಗಿದ್ರೆ ಅಚ್ಕಾರದ ಪುಡಿನ ನೀವಿಲ್ಲಿ.
ನಿಮಗೇನಾದರೂ ಸಾಂಬಾರು ಪೌಡ್ರ್ ಖಾರ ಇಲ್ಲ ಅಂತಂದರೆ ಹಸಿಮೆಣ್ಸಿನ್ಕಾಯಿ ಅಥವಾ ಒಣಮೆಣ್ಸಿನ್ಕಾಯಿನ ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ಈಗ ಇದು ತಣ್ಣಗಾಗಿದೆ. ಸೊ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕಂಪ್ಲೀಟಾಗಿ ಪೇಸ್ಟ್ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ನಾವು ಒಗ್ಗರಣೆ ಏನು ಮಾಡ್ಕೊಂಡಿದ್ವಿ ಅದು ಸಹ ಕುದೀತಾ ಇರುತ್ತಲ್ವ, ಅದಕ್ಕೆ ರುಬ್ಬಿರೋವಂಥ ಪೇಸ್ಟ್ನ ಆ್ಯಡ್ ಮಾಡಿಕೊಂಡು ನಾಲ್ಕರಿಂದ ಐದು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ.
ಈ ಟೈಮಲ್ಲಿ ಬೇಕಾದರೆ ಹುಳಿ ಜಾಸ್ತಿ ಬೇಕು ಅನ್ನೋರು ಹುಣಸೆ ಹಣ್ಣಿನ ರಸನ ಸಹ ನೀವು ನೆನೆಸಿಟ್ಕೊಂಡು ಆ್ಯಡ್ ಮಾಡ್ಕೋಬೋದು. ಸೊ ಟೇಸ್ಟ್ಗೆ ಬೇಕಾಗಿರೋಷ್ಟು ಸಾಲ್ಟ್ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಸಖತ್ ಟೇಸ್ಟಿಯಾಗಿರುವಂತಹ ಇಡ್ಲಿ ಸಾಂಬಾರು ರೆಡಿ ಆಗುತ್ತೆ. ಸೊ ಈಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹರ್ಷನ ಕರ್ಕೊಬರೋದಕ್ಕೆ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ.
Hi, good morning. Good morning.
Good morning ಅಲ್ಲ, good afternoon. Actually twelve thirty ಆಗಿಬಿಟ್ಟಿತ್ತು. ವೈಶು ಜೊತೆ ಯಾವಾಗಲೂ ಗುಡ್ ಮಾರ್ನಿಂಗ್ ಹೇಳಿ ಹೇಳಿ ಅದೇ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಮಧ್ಯಾಹ್ನದ ಅಡುಗೆಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಮಧ್ಯಾಹ್ನದ ಅಡುಗೆ ಬಿಸಿಬೇಳೆಭಾತನ್ನ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ಮುನಿ ಮನೇಲಿದ್ದರೆ ಪೊಂಗಲ್, ಬಿಸಿಬೇಳೆಭಾತ್ ಇಂಥ ಬ್ರೇಕ್ಫಾಸ್ಟ್ ಎಲ್ಲ ತಿನ್ನೋದಿಲ್ಲ. ಬಟ್ ನಮಗೆ ಇಷ್ಟ ಆಗುತ್ತೆ. ನಾನು, ಹರ್ಷ, ವೈಶು ಮೂರು ಜನ ತಿಂತೀವಿ. ಮುನಿ ಮತ್ತು ಮುನಿ ತಮ್ಮ ಅಂದರೆ ಮುರಳಿ ಇಬ್ಬರೂ ಈ ಥರ ಪೊಂಗಲ್ ಮತ್ತು ಬಿಸಿಬೇಳೆಭಾತೆಲ್ಲ ತಿನ್ನೋದಿಲ್ಲ ಜಾಸ್ತಿ. ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ ಬಿಸಿಬೇಳೆಭಾತ್ ತಿಂದರೆ ಅನ್ನ ಸಾಂಬಾರು ತಿಂದಿರೋ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ರೀಸನ್ಗೆ ಇನ್ ಕೇಸ್ ನಾನು ಅದೇನಾದರೂ ಮಾಡಿದ್ರು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅವ್ರು ಅದನ್ನೆಲ್ಲ ತಿನ್ನೋದೇ ಇಲ್ಲ. ಸೊ ಆ ಒಂದು ರೀಸನ್ಗೆ ಮತ್ತೆ ನಾನು ಲೈಕ್ ನಮಗೊಂದು ಅವ್ರಿಗೊಂದು ಏನು ಮಾಡೋಕ್ಕೆ ಹೋಗೋದಿಲ್ಲ. ಅವ್ರು ಇರೋವಾಗ ನಾನು ಬಿಸಿಬೇಳೆಭಾತಾಗಲಿ ಪೊಂಗಲ್ ಆಗಲಿ ಜಾಸ್ತಿ ಕುಕ್ ಮಾಡೋದಕ್ಕೆ ಹೋಗೋದೇ ಇಲ್ಲ. ಸೊ ಇವಾಗಲೂ ಅಷ್ಟೇ ಮುನಿ ಮನೇಲಿ ಇರಲಿಲ್ಲ. ಅಂದರೆ ಮುನಿ ಡೆಲ್ಲಿಗೆ ಹೋಗಿ ಫೈವ್ ಡೇಸ್ ಆಯಿತು. ಸೊ ಮನೇಲಿ ನಾನು, ಮುರಳಿ, ವೈಶು ಮತ್ತು ಹರ್ಷ ನಾಲ್ಕೇ ಜನ. ಅಕ್ಕ ಮಕ್ಕಳು ಮನೆಗೆ ಬರ್ತೀನಿ ಅಂತ ಹೇಳಿದರು. ಸೊ ಅವ್ರಿಗೂ ಸೇರಿ ಇಲ್ಲಿ ಬಿಸಿಬೇಳೆಭಾತನ್ನ ಮಾಡ್ಕೋತಾ ಇದ್ದೀನಿ.
ಗ್ರೀನ್ ಕಲರ್ ಕ್ಯಾಪ್ಸಿಕಮ್ ರೆಡ್ ಆಗೋವರೆಗೂ ಬಿಟ್ಟಿದ್ದೀನಿ.
ಸೊ ಬೇಕಾಗಿರೋ ತರಕಾರಿನೆಲ್ಲ ಒಂದೇ ಸರಿ ಎತ್ತಿಟ್ಕೊಂಡ್ಬಿಟ್ರೆ ಆಮೇಲೆ ಮರ್ತೋಗೋದಿಲ್ಲ. ನಾನೇನಾದರೂ ಒಂದೇ ಸರಿ ಎತ್ತಿಟ್ಕೊಂಡಿಲ್ಲ ಅಂತಂದರೆ ಮರೆತು ಹೋಗ್ತೀನಿ. ಸೊ ಒಂದು ರೀಸನ್ಗೆ ಎಲ್ಲ ಒಂದೇ ಸರಿ ಜೋಡಿಸಿ ಇಟ್ಕೊಬಿಡ್ತಾ ಇದ್ದೀನಿ. ಸೊ ಈಗ ತರಕಾರಿನೆಲ್ಲ ಕಟ್ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲ್ಗೆ ನೀರನ್ನ ತಗೊಂಡು ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ಮುರಳಿನೂ ನನಗೆ ಏನಾದರೂ ಊಟ ಬೇಕು ಅಂತ ಕೇಳ್ತಿದ್ರು. ಬಿಸಿಬೇಳೆಭಾತ್ ಮಾಡ್ತಾ ಇದ್ನಲ್ವ ಆಲ್ರೆಡಿ. ಸೊ ಮತ್ತೆ ಇವಾಗ ಏನಾದರೂ ರೈಸ್ ಹತ್ರ ಇಟ್ಟರೆ ಮಿಕ್ಕೋಗುತ್ತೆ ಅಲ್ವಾ. ಸೊ ಆ ಒಂದು ರೀಸನ್ಗೆ ಬೆಳಗ್ಗೆ ಇಡ್ಲಿ ಮಾಡ್ಕೊಂಡಿದ್ನಲ್ವ, ಇನ್ನೂ ಹಿಟ್ಟು ಸ್ವಲ್ಪ ಹಾಗೆ ಉಳ್ಕೊಂಡಿತ್ತು. ಅದರಲ್ಲೇ ನಾನು ಆನಿಯನ್ ದೋಸೆ ಮಾಡಿ ಕೊಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೆ. ಯೂಶ್ವಲಿ ನಾನು ಜಾಸ್ತಿ ಅಂದರೆ ಹಿಟ್ಟು ಇವತ್ತು ಮಾಡಿಕೊಂಡು ಮತ್ತು ಫ್ರಿಜ್ಜಲ್ಲಿಟ್ಟು ಮತ್ತು ನಾಳೆ ಯೂಸ್ ಮಾಡ್ಕೊಳ್ಳೋದು ಈ ಥರ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಜಸ್ಟ್ ನಾನು ಆ ಒಂದು ಟೈಮ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರನೇ ನಾನು ಅಕ್ಕಿನ ನೆನೆಸ್ಕೊಂಡು ಈ ರೀತಿ ಹಿಟ್ಟನ್ನು ಮಾಡ್ಕೊಳ್ಳೋದು. ಸೊ ಸ್ಟಾಕ್ ಏನಾದರೂ ಉಳ್ಕೊಂಡ್ರೆ ಫ್ರಿಜ್ಜಲ್ಲಿ ಇಡೋದು ಆ ರೀತಿ ಎಲ್ಲ ಮಾಡೋದಿಲ್ಲ. ಇನ್ ಕೇಸ್ ಆ ರೀತಿ ಏನಾದರೂ ಉಳ್ಕೊಂಡ್ರು ನೈಟ್ ಡಿನ್ನರ್ಗೆ ಹರ್ಷ ವೈಶುಗೇನೆ ಹಾಕ್ಕೊಟ್ಬಿಡ್ತೀನಿ. ನಾನು ಒನ್ ಟೈಮ್ ಇಡ್ಲಿ ಅವ್ರ ದೋಸೆ ತಿಂದರೆ ಮತ್ತೆ ತಿನ್ನಬೇಕು ಅಂತ ಅನಿಸೋದಿಲ್ಲ. ಸೊ ಈಗ ಮುರಳಿಗೆ ಬೇಕು ಊಟ ಬೇಕು ಅಂತ ಕೇಳಿದ್ದಕ್ಕೆ ಮತ್ತೆ ರೈಸ್ ಮಾಡೋದು ಬೇಡ ಅಂಥೇಳಿ ದೋಸೆನೇ ಮಾಡಿ ಕೊಟ್ಬಿಟ್ಟೆ. ಒಂದು ಕಡೆ ದೋಸೆ ಮಾಡ್ತಾ ಮಾಡ್ತಾ ತರಕಾರಿನೆಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಬಿಸಿಬೇಳೆಭಾತ್ ಮಾಡೋದು ಸಡನ್ ಪ್ಲ್ಯಾನ್ ಆಗಿತ್ತಲ್ವ, ಸೊ ಹಾಗಾಗಿ ಬಟಾಣಿ ಎಲ್ಲ ಏನೂ ನೆನೆಸ್ಕೊಂಡಿರಲಿಲ್ಲ. ಹಾಗಾಗಿ ಬಟಾಣಿ ಒಂದು ತ್ರೀ ಟು ಫೋರ್ ವಿಷಲ್ಸು ಸಪ್ರೇಟಾಗಿ ನಾನು ಕುಕ್ ಮಾಡ್ಕೊಂಡ್ಬಿಟ್ಟಿದ್ದೆ. ಈಗ ಆಲೂಗಡ್ಡೆ, ಬೀನ್ಸು, ಬಟಾಣಿ ಮತ್ತು ಕ್ಯಾರೆಟ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈಗ ಬೇಳೆನೂ ಸೇರಿಸ್ಕೊತಾ ಇದ್ದೀನಿ. ನಾನು ಜ ಹುಡುಗರು ಬರ್ತಾರೆ, ನಮ್ಮ ಅಕ್ಕ ಮಕ್ಕಳು ಬರ್ತಾರೆ ಅಂತ ಹೇಳಿದ್ರಲ್ವ, ಆ ಒಂದು ರೀಸನ್ಗೆ ಅಕ್ಕಿ ಮತ್ತು ಬೇಳೆ ಎಲ್ಲ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಆ್ಯಡ್ ಮಾಡ್ಕೊಂಡಿದ್ದೆ. ಎರಡನ್ನೂ ಕಾಲು ಕಾಲು ಕೆ ಜಿ ಆಗುವಷ್ಟು ತೊಗೊಂಡಿದ್ದೆ. ಅಕ್ಕಿ ಕಾಲು ಕೆ ಜಿ, ಬೇಳೆ ಕಾಲು ಕೆ ಜಿ. ನಾನು ಯಾವಾಗಾದರೂ ಬಿಸಿಬೇಳೆಭಾತ್ ಆಗಲಿ ಪೊಂಗಲ್ ಆಗಲಿ ಮಾಡುವಾಗ ರೇಷನ್ ಅಕ್ಕಿನೇ ಬಳಸ್ಕೊತೀನಿ. ಅಂದರೆ ಸ್ಟೋರಲ್ಲಿ ಕೊಡ್ತಾರಲ್ವ ರೇಷನಲ್ಲಿ, ಅದೇ ಅಕ್ಕಿಯಲ್ಲೇ ಮಾಡ್ಕೊತೀನಿ. ಯಾಕಂದರೆ ಆ ಅಕ್ಕಿಯಲ್ಲಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನುಣ್ಣಗೆ ಮಾಡ್ಕೊಂಡ್ರು ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ ಅಂತೇಳ್ಬಿಟ್ಟು ಈಗ ಎರಡು ಟೇಬಲ್ ಸ್ಪೂನ್ಸ್ ಅಷ್ಟು ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಐದರಿಂದ ಆರು ವಿಷಿಲ್ ಕೂಗಿಸ್ಕೊತಾ ಇದ್ದೀನಿ.
ಆ್ಯಡ್ ಮಾಡ್ತಾ ಇದ್ದೀನಿ.
ಸೊ ಅದು ರೆಡಿ ಆಗೋ ಅಷ್ಟರಲ್ಲಿ ಇನ್ನೊಂದು ಕಡೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಂದು ಪ್ಯಾನ್ಗೆ ಕಾಲು ಕಪ್ಪಷ್ಟು ಎಣ್ಣೆ ಸೇರಿಸ್ಕೊಂಡ್ರು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ, ಗೋಡಂಬಿ ಐದರಿಂದ ಹತ್ತು ಗೋಡಂಬಿನ ಸೇರಿಸ್ಕೊಂಡಿದ್ದೀನಿ. ಸೊ ಖಾರಕ್ಕೆ ಬೇಕಾಗಿರೋಷ್ಟು ಒಣಮೆಣ್ಸಿನ್ಕಾಯಿನೂ ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಹಸಿ ಮೆಣಸಿನ್ಕಾಯಿಯು ಆ್ಯಡ್ ಮಾಡ್ಕೊಂಡಿದ್ದೀನಿ ಮತ್ತು ಒಣಮೆಣ್ಸಿನ್ಕಾಯಿನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮೀಡಿಯಮ್ ಸೈಜ್ ಟೊಮ್ಯಾಟೊ ಒಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಫ್ ಟೇಬಲ್ ಸ್ಪೂನಷ್ಟು ಅರಿಶಿನ, ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಬಿಸಿಬೇಳೆಭಾತ್ ಪೌಡರ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಂದು ನಿಂಬೆಹಣ್ಣು ಸೈಜಷ್ಟು ಹುಣಸೆ ಹಣ್ಣಿನ ರಸನ ಆ್ಯಡ್ ಮಾಡಿಕೊಂಡು ಕುದಿಯಕ್ಕೆ ಬಿಟ್ಟಿದ್ದೀನಿ. ಇನ್ನೊಂದು ಕಡೆ ಅನ್ನ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿತ್ತಲ್ವ, ಅದನ್ನು ಈಗ ಒಗ್ಗರಣೆ ಮಾಡ್ಕೊಂಡಿರೋದಕ್ಕೆ ಸೇರಿಸ್ಕೊಂಡು ಒಂದು ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಲೋ ಫ್ಲೇಮಲ್ಲಿ ಲಿಡ್ ಕ್ಲೋಸ್ ಮಾಡಿ ಫೈವ್ ಮಿನಿಟ್ಸ್ ಕುಕ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡೆ. ಆ್ಯಕ್ಚುಲಿ ನಾನು ಬೆಲ್ಲ ಹಾಕೋದನ್ನು ಮರ್ತೋಗ್ಬಿಟ್ಟಿದ್ದೆ. ಸೊ ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ, ನೀವು ಯಾರಾದರೂ ಮಾಡೋಂಗಿದ್ರೆ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಅಕ್ಕ ಕಾಲ್ ಮಾಡಿ ಮಕ್ಕಳು ಇಲ್ಲಿಗೆ ಬರೋದಿಲ್ಲ, ಅಕ್ಕ ಮನೆ ದೊಡ್ಡಕ್ಕ ಮನೆಗೆ ಹೋಗೋಣ ಅಂತ ಹೇಳಿದರು. ಸೊ ಹಾಗಾಗಿ ನಾನು, ವೈಶು ಮತ್ತು ಹರ್ಷ ಮೂರು ಜನ ಅಲ್ಲಿಗೆ ಹೊರಟಿದ್ವಿ. ಬಿಸಿಬೇಳೆಭಾತ್ ಮಾಡ್ಕೊಂಡಿದ್ದಲ್ವ, ಅದನ್ನು ಅಲ್ಲಿಗೆ ತಗೊಂಡು ಹೋಗಿದ್ದೆ. ನಾನು ಹೋಗುವಷ್ಟರಲ್ಲಿ ನನ್ನ ತಂಗಿನೂ ಬಂದಿದ್ಲು. ನಾವೆಲ್ಲ ಒಂದತ್ರ ಸೇರಿದ್ರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ ಗೈಸ್. ಆ್ಯಕ್ಚುಲಿ ಅಕ್ಕ ಮಕ್ಕಳು ಎಲ್ಲರೂ ಬಂದಿದ್ದರು. ಎಲ್ಲ ಲಾಸ್ಟ್ ವೀಕ್ ಯಾವ ರೀತಿ ಗೆಟ್ ಟುಗೆದರ್ ಆಗಿದ್ವಿ ಅದೇ ರೀತಿ ಸ್ವಲ್ಪ ತಲೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹೇಗೂ ಎಲ್ಲರೂ ಇದ್ದೀವಿ, ಏನಾದರೂ ಸ್ವೀಟ್ ರೆಸಿಪಿ ಮಾಡೋಣ ಅಂತ ಅಕ್ಕ ಹೇಳಿದ್ರು. ಸೊ ಹಾಗಾಗಿ ಇಲ್ಲಿ ಹಾಲು ಹೋಳಿಗೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ವಿ. ಯೂಶ್ವಲಿ ಈ ರೆಸಿಪಿನ ಅಮ್ಮ ಮತ್ತು ಅಜ್ಜಿ ಎಲ್ಲ ತುಂಬ ಮಾಡ್ತಾಯಿದ್ರು. ಸೊ ಅದನ್ನು ನಾವು ಟ್ರೈ ಮಾಡ್ತಾಯಿದ್ದೀವಿ ಮಾಡೋಣ ಅಂತ ಹೇಳ್ಬಿಟ್ಟು. ಬಟ್ ಸೇಮ್ ಮಾಡಿಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ವಿ. ಯೂಶ್ವಲಿ ಗಸಗಸೆ, ತೆಂಗಿನಕಾಯಿ, ಬೆಲ್ಲ ಇದನ್ನೆಲ್ಲ ಹಾಕಿ ಮಾಡ್ತಾಯಿದ್ರಲ್ವ. ಸೊ ನಾವು ಬೆಲ್ಲ ಅದೆಲ್ಲ ಏನೂ ಆ್ಯಡ್ ಮಾಡ್ಕೊತಿಲ್ಲ, ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀವಿ. ಸೊ ಹೇಗೆ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ಬನ್ನಿ. ಅಟ್ ಫಸ್ಟ್ ಇಲ್ಲಿ ಒಂದು ಜಾರ್ಗೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೇಕಾದರೆ ಗಸಗಸೆನ ಸ್ವಲ್ಪ ಜಾಸ್ತಿನೂ ಆ್ಯಡ್ ಮಾಡ್ಕೋಬೋದು. ಹಾಗೆ ಇದಕ್ಕೆ ಅಕ್ಕಿ ಹಿಟ್ಟನ್ನು ಕೂಡ ನಾನು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಬರೀ ಗಸಗಸೆನ ಪೌಡರ್ ಮಾಡಿದ್ರೆ ಅದು ಆಗೋದಿಲ್ಲ. ಆ್ಯಂಡ್ ಥಿಕ್ನೆಸ್ ಪರ್ಪಸ್ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೊತಾ ಇರೋದು. ನೀವೇನಾದರೂ ಗಸಗಸೆ ಆ್ಯಡ್ ಮಾಡ್ಕೋತೀರಾ ಅನ್ನೋಂಗಿದ್ರೆ ಒಂದು ತರ್ಟಿ ಮಿನಿಟ್ಸ್ ಮೊದಲೇ ಇದನ್ನು ನೆನೆಸಿಟ್ಕೊಂಡು ಆ್ಯಡ್ ಮಾಡ್ಕೋಬೋದು. ಸೊ ಅವಾಗ ಚೆನ್ನಾಗಿ ಪೇಸ್ಟ್ ಮಾಡ್ಬೋದು. ಬಟ್ ನಾವು ಆಲ್ ಇನ್ ಸಡನ್ ಡಿಸೈಡ್ ಮಾಡಿದ್ವಲ್ವ, ಸೊ ಹಾಗಾಗಿ ಇಮಿಡಿಯೇಟಾಗಿ ಮಾಡೋಣ ಅಂತೇಳಿ ಹಾಗೆ ಹಾಕ್ಕೊಂಡಿದ್ದಾಯಿತು. ಫಸ್ಟ್ ನಾನು ಇದನ್ನು ಇವೆರಡನ್ನ ಮಾತ್ರನೇ ಗ್ರೈಂಡ್ ಮಾಡ್ಕೊಂಡಿದ್ದು, ಗಸಗಸೆ ಮತ್ತು ಅಕ್ಕಿ ಹಿಟ್ಟು ಮಾತ್ರ. ಈಗ ಇದಕ್ಕೆ ಇನ್ನೊಂದಷ್ಟು ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಕೋಬೇಕಾಗತ್ತೆ. ಅಂದರೆ ಇದು ತೀರಾ ನುಣ್ಣಗಾಗಿದೆ, ಅಂದರೆ ಪೌಡರ್ ಪೌಡರ್ ರೀತಿ ಆಗಿಬಿಟ್ಟಿದೆ. ಎಂಟರಿಂದ ಹತ್ತು ಗೋಡಂಬಿನ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ಮತ್ತೆ ಇನ್ನೊಂದು ಸರಿ ಗ್ರೈಂಡ್ ಮಾಡ್ಕೊಳ್ಳೋಣ. ಇದು ಮತ್ತೆ ಪೌಡರ್ ರೀತಿಯೇ ಮಾಡ್ಕೋಬೇಕಾಗತ್ತೆ. ಎಲ್ಲ ಒಟ್ಟಿಗೆ ಹಾಕಿದ್ರೆ ಗಸಗಸೆ ಏನು ಆ್ಯಡ್ ಮಾಡ್ಕೊಂಡಿದ್ವಿ ಅಲ್ವಾ, ಅದು ಚೆನ್ನಾಗಿ ಪೌಡರ್ ಆಗೋದಿಲ್ಲ ಅಂದ್ಬಿಟ್ಟು ಅಕ್ಕಿ ಹಿಟ್ಟು ಜೊತೆ ಗಸಗಸೆನ ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಇಲ್ಲಿ ಒಂದು ಫುಲ್ ತೆಂಗಿನಕಾಯಿನ ಆ್ಯಡ್ ಮಾಡ್ಕೊಂಡಿರೋದು, ಚೆನ್ನಾಗಿ ತುರಿದ್ಬಿಟ್ಟು ಆ್ಯಡ್ ಮಾಡ್ಕೊತಾ ಇದ್ದೀವಿ. ನೀವು ಬೇಕಾದರೆ ಪೀಸಸ್ ರೀತಿ ಕಟ್ ಮಾಡಿಕೊಂಡು ಸಹ ಇದನ್ನು ಆ್ಯಡ್ ಮಾಡ್ಕೋಬೋದು ಮಿಕ್ಸಿ ಜಾರ್ಗೆ. ಸೇಮ್ ಮಿಕ್ಸಿ ಜಾರ್ಗೆ ಅದ್ರ ಜೊತೆಲೇ ಆ್ಯಡ್ ಮಾಡ್ಕೊತಿರೋದು. ಜೊತೆಗೆ ನೀರು ಹಾಕ್ಕೊಂಡು ರುಬ್ಕೊಳ್ಳೋದ್ರ ಬದಲು ಇಲ್ಲೊಂದು ಕಾಲು ಕಪ್ಪಷ್ಟು ಹಾಲನ್ನು ಕಾಯಿಸಿ ತಣ್ಣಗೆ ಮಾಡ್ಕೊಂಡಿರೋ ಹಾಲಾದರೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ಹಸಿ ಹಾಲನ್ನಾದರೂ ಹಾಕ್ಕೋಬೋದು. ನೋಡ್ತಿರ್ಬೋದು ನಾನು ಎಷ್ಟು ಸ್ಮೂತಾಗಿ ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಈಗ ಇದನ್ನು ನಾವು ಒಂದು ಪ್ಯಾನ್ಗೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ದಪ್ಪ ತಳ ಇರುವಂಥ ಪಾತ್ರೆನ ಸ್ಟವ್ ಮೇಲೆ ಇಟ್ಟು ಇವಾಗ ಏನು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಸಹ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಇದೇನಾದರೂ ಫ್ಲೇಮ್ ಜಾಸ್ತಿ ಇದ್ದರೆ ಗೋಡಂಬಿ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀವಲ್ವ, ಬೇಗ ತಳ ಹಿಡಿದ್ಬಿಡುತ್ತೆ. ಸೊ ಕಂಟಿನ್ಯೂಸ್ ಆಗಿ ಇದನ್ನು ತಿರುಗಿಸ್ಕೊತಾನೆ ಇರಬೇಕಾಗತ್ತೆ. ಈಗ ನಾನಿಲ್ಲಿ ಅರ್ಧ ಲೀಟ್ರಷ್ಟು ಹಾಲನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಹಸಿ ಹಾಲು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಕಾಯಿಸಿ ಇಟ್ಕೊಂಡಿರ್ತೀರಲ್ವ, ಆ ಹಾಲನ್ನಾದರೂ ಆ್ಯಡ್ ಮಾಡ್ಕೋಬೋದು. ಈಗ ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆ್ಯಕ್ಚುಲಿ ಅಮ್ಮ ಅವರೆಲ್ಲ ಮಾಡಬೇಕಾದ್ರೆ ಅಕ್ಕಿ ಹಿಟ್ಟು ಮತ್ತು ಗೋಡಂಬಿ ಆ್ಯಡ್ ಮಾಡ್ತಾ ಇರಲಿಲ್ಲ, ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತೇಳ್ಬಿಟ್ಟು ಅಕ್ಕಿ ಹಿಟ್ಟು ಮತ್ತು ಗೋಡಂಬಿನ ಆ್ಯಡ್ ಮಾಡ್ಕೊಂಡ್ವಿ. ಬಟ್ ಇದು ಯಾವ ರೀತಿ ಅಂದರೆ ಕುಲ್ಫಿ ಐಸ್ ಕ್ರೀಮ್ ತಿಂದಾಗ ಟೇಸ್ಟ್ ಬರುತ್ತೆ ಅಲ್ವಾ, ಸೇಮ್ ಅದೇ ರೀತಿಯೇ ಸಕ್ಕದಾಗಿತ್ತು ಟೇಸ್ಟ್ ಮಾತ್ರ ಗೋಡಂಬಿದು. ಗೋಡಂಬಿ ಹಾಕ್ಕೊಂಡಿರೋದ್ರಿಂದ ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಈಗ ಸ್ವೀಟ್ನೆಸ್ಗೋಸ್ಕರ ಸಕ್ಕರೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಕಪ್, ಒಂದು ಅರ್ಧ ಕಪ್ಪಷ್ಟು ಸಕ್ಕರೆನ ಸೇರಿಸ್ಕೊಂಡಿರೋದು. ಈಗ ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಕ್ಚುಲಿ ಸಕ್ಕರೆನ ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ನೀರು ನೀರು ಥರ ಅನಿಸುತ್ತೆ, ಬಟ್ ಇದು ಬೇಗ ಗಟ್ಟಿ ಆಗ್ತಾನೇ ಇರುತ್ತೆ. ಒಂದೆರಡು ನಿಮಿಷ ಕೈ ಆಡಿಸೋದನ್ನು ಬಿಟ್ಟರು ಸಹ ಗಟ್ಟಿ ಆಗ್ತಾ ಇರುತ್ತೆ. ಸೊ ಇದು ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕಾದ್ರೆ ಸ್ಟವ್ ಆಫ್ ಮಾಡಿ ಸೈಡಲ್ಲಿ ಇಟ್ಕೊಬಿಡ್ಬೇಕಾಗತ್ತೆ ತಣ್ಣಗೆ ಮಾಡೋದಕ್ಕೆ. ಆ್ಯಕ್ಚುಲಿ ಈ ಟೈಮಲ್ಲಿ ಏಲಕ್ಕಿ ಹಾಕೊಳ್ಳೋದನ್ನು ಮರ್ತೋಗ್ಬಿಟ್ಟಿದ್ದೆ. ಸೊ ಹಾಗಾಗಿ ನಾನು ಆಮೇಲೆ ಸೇರಿಸ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಕೆ ಜಿ ಆಗೋಷ್ಟು ಗೋಧಿ ಹಿಟ್ಟನ್ನ ತೊಗೊಂಡು ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಉಪ್ಪನ್ನ ಸೇರಿಸ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಚಪಾತಿ ಹದ, ಅಂದರೆ ಚಪಾತಿಗೆ ನಾವು ಯಾವ ರೀತಿ ಹಿಟ್ಟನ್ನು ಕಲಿಸ್ಕೊತೀವಿ ಸೇಮ್ ಅದೇ ರೀತಿಯೇ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಸೊ ಕೈಗೆ ಅಂಟೋ ರೀತಿ ಬೇಡ, ಆದಷ್ಟು ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೋಬೋದು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಇದನ್ನು ಒಂದು ಎರಡು ನಿಮಿಷ ಸೈಡಲ್ಲಿ ಇಟ್ಬಿಟ್ಟು ಇವಾಗ ಚಿಕ್ಕ ಚಿಕ್ಕ ಪುರಿ ರೀತಿ ಉದ್ಕೋಬೇಕಾಗತ್ತೆ. ಆ್ಯಕ್ಚುಲಿ ಚಪಾತಿ ಲಟ್ಟಿಸ್ಕೊಳ್ತಾ ಇದ್ದೀವಿ ಇಲ್ಲಿ ನಾವು.
ನಿಮ್ಮ ಮನೇಲಿ ಏನಾದರೂ ಚಪಾತಿ ಮೇಕರ್ ಅಥವಾ ಪೂರಿ ಮೇಕರ್ ಇದ್ದರೆ ಅದರಲ್ಲಿ ಲಟ್ಟಿಸ್ಕೋಬೋದು. ಬಟ್ ನಾವಿಲ್ಲಿ ಎರಡೂ ರೀತಿನೂ ಮಾಡ್ಕೊಂಡ್ವಿ. ಚಪಾತಿ ಥರನೂ ಮಾಡ್ಕೊಂಡ್ವಿ, ಹಾಗೆ ಪೂರಿ ರೀತಿನೂ ಮಾಡ್ಕೊಂಡ್ವಿ. ಅಂದರೆ ದೊಡ್ಡ ಸೈಜು, ಚಿಕ್ಕ ಸೈಜ್ ಎರಡೂ ರೀತಿಯಲ್ಲೂ ಮಾಡ್ಕೊಂಡ್ವಿ. ಬಟ್ ಚಿಕ್ಕ ಚಿಕ್ಕದಾಗಿದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ದೊಡ್ಡ ಚಪಾತಿ ಥರ ಮಾಡಿಕೊಂಡು ಆಮೇಲೆ ಚಿಕ್ಕ ಚಿಕ್ಕದಾಗಿ ಈ ಥರ ಯಾವುದಾದ್ರೂ ಒಂದು ಕ್ಯಾಪಲ್ಲಿ ಕಟ್ ಮಾಡ್ಕೋಬೋದು. ಸೊ ಇದು ಈಸಿ ವೇ ಅಲ್ವಾ? ಒಂದು ಹತ್ತು ಸರಿ ನಾವು ಚಪಾತಿ ಚಿಕ್ಕ ಚಿಕ್ಕ ಪೂರಿ ರೀತಿ ಉದ್ಕೊಳ್ಳೋ ಬದಲು, ಲಟ್ಟಿಸ್ಕೊಳ್ಳೋ ಬದಲು ಈ ರೀತಿ ಮಾಡ್ಕೊಂಬಿಟ್ರೆ ಸ್ವಲ್ಪ ಬೇಗ ಆಗುತ್ತೆ. ಬಟ್ ಅಕ್ಕ ಅದೇ ರೀತಿಯೇ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇದ್ರು. ಅಂದರೆ ಇದು ಈ ರೀತಿ ಮಾಡ್ಕೊಳ್ಳೋವಾಗ ನಾವು ಲಾಸ್ಟಲ್ಲಿ ಸ್ವಲ್ಪ ಹಿಟ್ಟು ಮಿಕ್ಕಿರುತ್ತೆ ಅಲ್ವಾ, ಅದನ್ನು ಪದೇ ಪದೇ ಮತ್ತೆ ಮತ್ತೆ ಈ ರೀತಿ ಲಟ್ಟಿಸ್ಕೊಳ್ಳೋವಾಗ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ, ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ಲು. ಹೇಗೋ ಎಲ್ಲರೂ ಇದ್ವಲ್ವಾ, ಸ್ವಲ್ಪ ಸ್ವಲ್ಪನೇ ಪೂರಿ ಲಟ್ಟಿಸ್ಕೊಡ್ತೀವಿ ಒಬ್ಬೊಬ್ಬರೇ ಅಂತ ಹೇಳಿದ್ರು. ಸೊ ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ದಪ್ಪ ಸೈಜಲ್ಲೇ ಮಾಡಿಕೊಂಡು ಲಟ್ಟಿಸ್ಕೊಂಡ್ವಿ. ಆ್ಯಂಡ್ ಮಧ್ಯ ಮಧ್ಯದಲ್ಲಿ ಹೋಲ್ಸ್ ಏನಕ್ಕೆ ಇಟ್ಟಿದ್ದು ಅಂತಂದರೆ ಪೂರಿ ರೀತಿ ಉಬ್ಬಿಬಿಟ್ರೆ ಚೆನ್ನಾಗಿರೋದಿಲ್ಲ, ಹಾಗಾಗಿ ಹೋಲ್ಸ್ ಇಟ್ಕೊಂಡ್ರೆ ಉಬ್ಬೋದಿಲ್ಲ ಅನ್ನೋ ಒಂದು ರೀಸನ್ಗೆ ಅಲ್ಲಲ್ಲಿ ಹೋಲ್ಸ್ ಇಟ್ಕೊಂಡಿದ್ದು. ಎಣ್ಣೆಯಲ್ಲಿ ಈಗ ಫ್ರೈ ಮಾಡ್ಕೊತಾ ಇದ್ದೀವಿ. ನೋಡ್ತಾ ಇರ್ಬೋದು, ಫ್ರೈ ಮಾಡ್ಕೊಂಡಿದ್ದೀವಲ್ವ ಪೂರಿ ಥರ ಇರೋದನ್ನು. ನಾನು ಆವಾಗಲೇ ಏಲಕ್ಕಿ ಹಾಕ್ಕೊಳೋದನ್ನು ಮರ್ತೋಗಿದ್ದೆ. ಸೊ ಏಲಕ್ಕಿ ಸೇರಿಸ್ಕೊಂಡು ಪೂರಿ ರೀತಿ ಮಾಡ್ಕೊಂಡಿದ್ವಲ್ಲ ಅದನ್ನು ಸಹ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಆ್ಯಂಡ್ ಇದನ್ನು ಜಸ್ಟ್ ಒಂದು ತ್ರೀ ಸೆಕೆಂಡ್ಸ್ ಅಷ್ಟೇ ಈ ರೀತಿ ನೆನೆಸ್ಕೊಂಡು ಪೂರಿನ ಸುಮ್ಮನೆ ಆ ರೀತಿ ಅದ್ಬಿಟ್ಟು ಇಮಿಡಿಯೇಟಾಗಿ ತೆಗೆದುಬಿಡಬೇಕು. ಇಲ್ಲ ಅಂತಂದರೆ ತುಂಬ ನೆಂದೋಗ್ಬಿಡುತ್ತೆ ಅದು. ಪೂರಿ ಏನಾದರೂ ಚೆನ್ನಾಗಿ ನೆಂದುಬಿಟ್ರೆ ಹಾಲು ಮಿಶ್ರಣ ಏನು ಮಾಡ್ಕೊಂಡಿದ್ದೀವಲ್ವ, ಸೊ ಅದರಲ್ಲಿ ಒಂಥರ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ ತಿನ್ನೋದಕ್ಕೂ. ಆ್ಯಂಡ್ ನಾವು ಅದನ್ನು ಈ ರೀತಿ ತೆಗೆದ್ರೂ ಸಹ ಅದು ಬರೋದೇ ಇಲ್ಲ ಮೇಲಕ್ಕೆ, ಫುಲ್ಲು ಪಾಯಸ ಪಾಯಸ ಥರ ಆಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಬಟ್ ಈ ಹಾಲಲ್ಲಿ ಏನು ಮಾಡ್ಕೊಂಡಿದ್ವಿ ಅದಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಗೈಸ್. ನೀವು ಬೇಕಾದರೆ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಸಖತ್ ಟೇಸ್ಟಿಯಾಗಿತ್ತು. ಹೇಗೂ ಈ ರೆಸಿಪಿ ಮಾಡೋಣ ಅಂತ ಅಕ್ಕ ಹೇಳಿದ್ದಕ್ಕೆ ವ್ಲಾಗ್ಗೆ ಅಪ್ಲೋಡ್ ಮಾಡ್ಕೊಳ್ಳೋದಕ್ಕೆ ಬೇಕಾಗುತ್ತೆ ಅಲ್ವಾ ಅಂತ ನಾನು ರೆಸಿಪಿದು ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೆ. ಸೊ ಆವಾಗ ಡಿಸ್ಪ್ಲೇ ಮಾಡೋದಕ್ಕೆ ಬೇಕಾಗುತ್ತೆ ಅಲ್ವಾ, ತಮ್ನೇಲೆಲ್ಲ ಆ್ಯಡ್ ಮಾಡೋದಕ್ಕೆ, ಹಾಗಾಗಿ ನಾನು ಈ ರೀತಿ ಮಾಡಿಕೊಂಡೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಕ್ರೀಮಿ ಆಗಿದೆ ಅಂತ. ಹಾಗೆ ನಾವು ಈ ಹಾಲಲ್ಲಿ ಏನು ಮಾಡ್ಕೊಂಡಿದ್ವಿ ಅದಂತೂ ಸಖತ್ ಟೇಸ್ಟಿಯಾಗಿತ್ತು ಗೈಸ್. ಖಂಡಿತ ನೀವು ಮನೇಲಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಈ ರೆಸಿಪಿ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸು ಎಷ್ಟೆಷ್ಟು ಕ್ವಾಂಟಿಟಿಯಲ್ಲಿ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದೆ ಚೆಕ್ ಮಾಡ್ಬೋದು. ಸೊ ಅಕ್ಕ ಮನೇಲಿ ಇದನ್ನೆಲ್ಲ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾಯಿತು.
Affair, you could use some of your pride.
hi ಎಲ್ರಿಗೂ. ಸೊ ಇದು Sunday morning.
Living though you have without push.
actually ಅಕ್ಕ ಮನೆಯಿಂದ ನೈಟ್ ಬಂದಿದ್ದು late ಆಯಿತು, ಬಟ್ ಸ್ಟಿಲ್ Sunday ಸ್ವಲ್ಪ ಜಾಸ್ತಿ ಹೊತ್ತೆ ಮಲ್ಕೋಣ ಅಂತ ಅಂದ್ಕೊಂಡೆ. ಬಟ್ ಇವನಿದಾನೆ ಅಲ್ವಾ ಇವನಿದಾನೆ ಅಲ್ವಾ ಇವನಿಗೇನೋ ನೈಟ್ ಮ್ಯಾಮ್ ಹೊಡೆದಿದ್ದಾರೆ ಅಂತ ಕನ್ಸು ಬಂದ್ಬಿಟ್ಟಿತ್ತಂತೆ. ಸೊ ಬೆಳಗ್ಗೆನೆ ಸಿಕ್ಸ್ ಓ ಕ್ಲಾಕ್ಗೆ ಎದ್ಬಿಟ್ಟಿದ್ದಾನೆ. ನೋಡಿ ಅಲ್ಲಿ ಟೈಮ್ ಸಿಕ್ಸ್ ಓ ಕ್ಲಾಕ್ ಆಗಿದೆ, ಬೆಳಗ್ಗೆ ಸಿಕ್ಸ್ಗೆಲ್ಲ ಎಬ್ಬರಿಸ್ಬಿಟ್ಟಿದ್ದಾನೆ ಗೈಸ್. ವೈಶು ಇನ್ನ ಮಲ್ಕೊಂಡಿದ್ದಾಳೆ. ಏನು ಹರ್ಷ ಇಷ್ಟು ಬೇಗ ಎದ್ದಿರೋದು? ಕ್ಲೀನಾಗಿ ಕೂತ್ಕೋ.
ಸಂಡೇ ಮಕ್ಕಳು ಈ ಥರ ಬೇಗ ಎದ್ದು ಹೋಮ್ವರ್ಕ್ ಮಾಡೋದು ಯಾರಾದರೂ ನೋಡಿದ್ದೀರಾ? ನಮ್ಮ ಮನೇಲಿ ನೋಡಿ, ಅವನಿಗೇನೋ ಕನ್ಸು ಬಂದಂತೆ ಬಂತು ಅಂತೆ, ಅದಕ್ಕೆ ನನಗೂ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ. ಇವ್ನು ಯಾವಾಗಾದರೂ ಎದ್ದರೆ ನನ್ನನ್ನು ಯಾವಾಗಲೂ ನಿದ್ದೆ ಮಾಡೋಕ್ಕೆ ಬಿಡೋದಿಲ್ಲ ಗೈಸ್. ಇವ್ನಿಗೇನಾದರೂ ಬೆಳಗಿನ ಜಾವ ಬೇಗ ಎಚ್ಚರ ಆದರೆ ನಾನು ಎದ್ಬಿಡ್ಬೇಕು. ಒಂದು ಅವ್ನು ಡೈರೆಕ್ಟಾಗಿ ಬಂದು ಎಬ್ಬರಿಸೋದಿಲ್ಲ, ಟಿ ವಿ ಸೌಂಡ್ ಜೋರಾಗಿ ಇಟ್ಕೊಂಡಿರೋದು, ಈ ಥರ ಏನಾದರೂ ಒಂದೊಂದು ಮಾಡ್ತಾ ಇರ್ತಾನೆ. ಸೊ ನೋಡಿ, ಸಂಡೇ ಸಿಕ್ಸ್ ಓ ಕ್ಲಾಕ್ಗೆ ಏನು ತುಂಬ ಡೀಸೆಂಟ್ ಹುಡುಗ ಬೇಗ ಎದ್ಬಿಟ್ಟು ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಏನಕ್ಕೋ ಬೇಗ ಎದ್ದಿರೋದು? ಏನಕ್ಕೆ ಬೇಗ ಎದ್ದಿರೋದು?
ಹೋಮ್ವರ್ಕ್ ತುಂಬ ಕೊಟ್ಟಿದ್ರು, ಹೋಮ್ವರ್ಕ್ ಬರ್ದ್ಬಿಟ್ಟು ಎಕ್ಸಾಮ್ ಇರುತ್ತೆ.
ಹಾಂ, ಅದು ನಿನ್ನೆ ಅಕ್ಕ ಮನೆಗೆ ಹೋದಾಗ ಹೇಳ್ದೆ ನಾನು, ಹೋಮ್ವರ್ಕ್ ಮಾಡಿಲ್ವಲ್ಲೋ ಮುಗಿಸ್ಕೊಬಿಡು ಅಂದರೆ ನಾಳೆ ನೋಡ್ಕೊಳ್ಳೋಣ ಬಿಡು ಅಂದ್ಬಿಟ್ಟು. ಈಗ ಅದೇ ನೆನಪಲ್ಲೇ ಇದ್ದು ನಿದ್ದೆ ಮಾಡಿದ್ದಾನೆ. ಸೊ ಅವನಿಗೆ ಕನ್ಸು ಬಂದ್ಬಿಟ್ಟಿದೆ, ಮ್ಯಾಮ್ ಹೊಡಿತಾ ಇದ್ದಾರೆ ಅನ್ನೋ ರೀತಿ. ಹಂಗೆ ಅವ್ನು ಬೇಗ ಎದ್ಬಿಟ್ಟಿದ್ದಾನೆ. ಕಮಂಗಿ. ಹ್ಮ್, ಬೇಗ ಎದ್ದಿದ್ದೀನಿ. ಸೊ ಬೇಗ ಎದ್ದಿದ್ದೀನ ಎಲ್ಲ ಕಾಫಿ ಮಾಡೋದು. ಹೇಗೋ ಮುನ್ನಿ ಮನೇಲಿ ಇಲ್ವಲ್ಲ, ಸೊ ಕಾಫಿ ಮಾಡ್ಕೊತಾ ಇದ್ದೀನಿ ಗೈಸ್. ಸೊ ಹರ್ಷ, ಲೈಟ್ ಆನ್ ಮಾಡಮ್ಮ.
ಆ ಮಮ್ಮಿ.
ಆ್ಯಕ್ಚುಲಿ ಯಾವಾಗಲೂ ನೈಟಲ್ಲೇ ಸ್ಟವ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಬೆಳಗ್ಗೆ ಆರಾಮಾಗಿ ಅಡುಗೆ ಮಾಡ್ಕೋಬೋದಲ್ವ ಏನಾದರೂ ಮಾಡೋದಿದ್ರೆ. ಹಾಗಾಗಿ ಅಕ್ಕ ಮನೆಗೆ ಹೋಗ್ಬೇಕಾದ್ರೆ ನೈಟ್ ಸ್ಟವ್ ಕ್ಲೀನ್ ಮಾಡಿಟ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಆಲ್ರೆಡಿ ನೈಟ್ ಸ್ವಲ್ಪ ಹಾಲಿತ್ತು, ಸೊ ಅದಕ್ಕೆ ಕಾಫಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಗ್ರಾಸರೀಸ್ ಎಲ್ಲ ರೀಫಿಲ್ ಮಾಡ್ಕೋಬೇಕು, ಇವತ್ತು ಸ್ವಲ್ಪ ಕೆಲಸ ಇದೆ. Coffee ready. So ನಾನು ಬ್ರಷ್ ಮಾಡಿ ಫೇಸ್ ವಾಶ್ ಮಾತ್ರ ಮಾಡ್ಕೊಂಡಿದ್ದಾಯಿತು. ಹರ್ಷಗೆ ಹಾಲು ಕೊಟ್ಟಿದ್ದೀನಿ. ಸೊ ಹೀಗಿತ್ತು ನನ್ನ ವೀಕೆಂಡ್ ಸ್ಯಾಟರ್ಡೆ ಆ್ಯಂಡ್ ಸಂಡೇ. ನಾನು ಶೇರ್ ಮಾಡಿರೋಂಥ ರೆಸಿಪೀಸ್ ಆಗಲಿ ಇಲ್ಲ ಈ ವಿಡಿಯೋ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ನಾನು ಶೇರ್ ಮಾಡಿರೋಂತಹ ರೆಸಿಪೀಸ್ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.